ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಆರಾಮಿದ್ದೀರಿಲ್ವ? I hope ನೀವು ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನೋಡಿರಿ, ಸಂಜೆ ಹೊತ್ತು, ಸಮಯ 8 ಗಂಟೆ ಆಗೈತಿ. ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಮೊದಲಿಗೆ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಇವತ್ತು ಹುಣ್ಣಿಮೆ ಐತಿ. ಇಲ್ಲಿ ಮರಗಮ್ಮ ದೇವಸ್ಥಾನದೊಳಗೆ ಎಲ್ಲ ಕಾರ್ಯಕ್ರಮಗಳು ಅದಾವ, ಬರ್ರಿ ನೋಡೋಣ. ನೋಡ್ರಿ, ಮರಗಮ್ಮಾಯಿ ಟೆಂಪಲ್ಗೆ ಬಂದೀವಿ. ಫಸ್ಟಿಗೆ ರಂಗೋಲಿ ಹಾಕ್ಯಾರ ನೋಡ್ರಿ. ಬರ್ರಿ ಒಳಗಡೆ ಹೋಗೋಣ, ಎಂಟ್ರೆನ್ಸ್. ನೋಡ್ರಿ, ನಮ್ಮ ಏರಿಯಾದನವ್ರ ಆಂಟಿಯರು ಎಲ್ಲರೂ ಸೇರಿ ಭಕ್ತಿ ಗೀತೆಯನ್ನು ಹಾಡ್ಲಿಕತ್ತಾರ, ಭಜನೆ ಮಾಡ್ಲಿಕತ್ತಾರ. ಬರ್ರಿ, ಯಾವ ಥರ ಹಾಡ್ಲಿಕತ್ತಾರ ನೋಡ್ತಾ ಹೋಗೋಣ ಹಾಗೆ.
ಎಲ್ಲೆದಿಯ ಅಂಬ ನಿನ್ನ ಹೂವ ಮಾಡಿ ಹುಡುಕೇನ, ಎಲ್ಲೆದಿಯ ಅಂಬ ನಿನ್ನ ಹೂವ ಮಾಡಿ ಹುಡುಕೇನ, ಎಲ್ಲೆದಿಯ ಅಂಬ ನಿನ್ನ ಹೂವ ಮಾಡಿ ಹುಡುಕೇನ, ಎಲ್ಲೆದಿಯ ಮರಗ ನಿನ್ನ ಹೂವ ಮಾಡಿ ಹುಡುಕೇನ, ಎಲ್ಲೆದಿಯ ಅಂಬ ನಿನ್ನ ಹೂವ ಮಾಡಿ ಹುಡುಕೇನ.
ಭಾಗ್ಯವ ಕೊಡುತ್ತ ಕಂಕಣ ಕೈಯ ತಿರುವುತ ಬಾರೆ, ಸಂಖ್ಯೆ ಇಲ್ಲದ ಭಾಗ್ಯವ ಕೊಡುತ್ತ ಕಂಕಣ ಕೈಯ ತಿರುವುತ ಬಾರೆ. ಕುಂಕುಮಾಂಕಿತ ಪಂಕಜ ಲೋಚನೆ, ಕುಂಕುಮಾಂಕಿತ ಪಂಕಜ ಲೋಚನೆ, ವೆಂಕಟರಮಣನ ಬಿಕ್ಕದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಒಡ್ಯಾಡ ತಾರ ಬೆಲಿ ಬರಲಾರದಕ್ಕ, ಲಕ್ಷ ಗಟ್ಟಲೆ ಸಾಲವ ಕೊಟ್ಟು, ಲಕ್ಷ ಗಟ್ಟಲೆ ಸಾಲವ ಕೊಟ್ಟು ಸಲವಿತ್ತು ಗೌರ್ಮೆಂಟ, ರೈತರಿಗೆ ಸಲವಿತ್ತು ಗೌರ್ಮೆಂಟ. ಬಡ್ಡಿಯ ತುಂಬಿ ರೈತರು ಆಗ್ಯಾರ ಕೊಳಕ ಹುಳಕದಂಟ, ಬಡ್ಡಿಯ ತುಂಬಿ ರೈತರು ಆಗ್ಯಾರ ಕೊಳಕ ಹುಳಕದಂಟ. ಬೋರು ಹಾಕಿಸಿ ಬೋರಾಡಿ ಅಳ್ತಾರ ಕರೆಂಟ್ ಇಲ್ಲದಕ್ಕ, ರೈತರು ಕರೆಂಟ್ ಇಲ್ಲದಕ್ಕ. ಸಾಲ ಸೋಲ ಮಾಡಿ ಒದ್ದಾಡತಾರ ಬೆಳಿ ಬರಲಾರದಕ್ಕ, ಸಾಲ ಸೋಲ ಮಾಡಿ ಒದ್ದಾಡತಾರ ಬೆಳಿ ಬರಲಾರದಕ್ಕ.
ನೋಡ್ರಿ, ಇವತ್ತು ಹುಣ್ಣಿಮೆ ಐತಲ್ಲ, ಮೊದಲಿಗೆ ಎಲ್ಲರೂ ಈ ಥರ ಭಕ್ತಿಗೀತೆನ ಹಾಡಿ ಭಜನೆ ಅದು ಎಲ್ಲರೂ ಮಾಡಿದರು, ತುಂಬ ಚೆನ್ನಾಗಿತ್ತು. ಈಗ ಪಲ್ಲಕ್ಕಿ ತಗೊಂಡು ಗುಡಿ ಸುತ್ತ ಐದು ಸುತ್ತ ಹಾಕ್ತಾರೆ ನೋಡ್ರಿ. ಇನ್ನು ಪೂಜೆ ಸ್ಟಾರ್ಟ್ ಆಯಿತು.
ನೋಡ್ರಿ, ಶ್ರೀ ಮರಗಮ್ಮ ದೇವಿದು ಎಲ್ಲ ಅರ್ಚಕರು ಎಲ್ಲ ಪೂಜೆ ಮಾಡಿದರು. ಈಗ ಪಲ್ಲಕ್ಕಿಗೂ ಎಲ್ಲ ಪೂಜೆ ಮಾಡಿದರು. ಈಗ ಈಗ ಪಲ್ಲಕ್ಕಿ ಹೊತ್ತರು ನೋಡ್ರಿ. ಇನ್ನು ಡೊಳ್ಳು ಮುಖಾಂತರ ಈ ಥರ ಈ ಸುತ್ತ ಹಾಕೊಂಡು ಬರ್ತಾರೆ ಮರಗಮ್ಮ ದೇವಿಗೆ. ನೋಡ್ರಿ, ಮರಗಮ್ಮ, ದುರ್ಗಮ್ಮ ಇವರೆಲ್ಲ ಎಲ್ಲಮ್ಮ ಅಕ್ಕ ತಂಗಿಯರು ಇವರು. ಆ ಮರಗಮ್ಮ ದೇವಿ ನಮ್ಮ ಏರಿಯಾದೊಳಗೆ ಫುಲ್ ಪವರ್ಫುಲ್ ನೋಡ್ರಿ. ನಾವು ಚಿಕ್ಕವ್ರು ಇರೋಕ್ಕಾಗಲೇ ಮಂಗಳವಾರ ಆಯ್ತು, ಶುಕ್ರವಾರ ಆಯ್ತು, ಯಾವಾಗಲೂ ಇಲ್ಲಿ ಬರ್ತಿದ್ವಿ. ಈಗಂತೂ ಹುಣ್ಣಿಮೆ ಅಮಾವಾಸ್ಯೆಗೆ ಇಲ್ಲಿ ಅನ್ನ ಪ್ರಸಾದ ಇರ್ತದೆ. ಹಾಗೆ ಈ ಥರ ಭಜನೆ ಅದೆಲ್ಲ ಮಾಡ್ತಾರೆ. ಇಲ್ಲೆಲ್ಲ ಥರ ಭಾಳ ಚೆನ್ನಾಗಿ ಮಾಡ್ತಾರೆ ನೋಡ್ರಿ. ನೋಡ್ರಿ, ಈ ಥರ ಐದು ಸುತ್ತ ಪಲ್ಲಕ್ಕಿ ತಗೊಂಡು ಡೊಳ್ಳು ಮುಖಾಂತರ ತೊಗೊಂಡು ಬರ್ತಾರೆ. ಹಾಗೆ ಎಲ್ಲರಿಗೆ ಭಂಡಾರ ಅದು ದೇವ್ರಿಗೆ ಮೇನ್ ಈ ದೇವ್ರಿಗೆ ದುರ್ಗಮ್ಮ ಆಯಿತು, ಮರಗಮ್ಮ ಆಯಿತು, ಭಂಡಾರ ನೋಡ್ರಿ ಎಲ್ಲಮ್ಮ ದೇವಿಗೆ ಭಂಡಾರ ಹಚ್ಕೋಬೇಕು. ಭಾಳ ಅಂದ್ರೆ ಭಾಳ ಪವರ್ಫುಲ್ ಐತಿ ದೇವರು.
ಬಾರೆ ನನ್ನ ಬೋರಮ್ಮ ಮಂಗಳಾರತಿ ಬೆಳಗಮ್ಮ, ಬಾರೆ ನನ್ನ ಬೋರಮ್ಮ ಮಂಗಳಾರತಿ ಬೆಳಗಮ್ಮ, ಬಾರೆ ನನ್ನ ಬೋರಮ್ಮ ಮಂಗಳಾರತಿ ಬೆಳಗಮ್ಮ, ಬಾರೆ ನನ್ನ ಬೋರಮ್ಮ ಮಂಗಳಾರತಿ ಬೆಳಗಮ್ಮ. ತಂದಿರಬೇಕು ಮರಗಮ್ಮಾಗ ಏಸಿರಬೇಕು, ತಂದಿರಬೇಕು ಮರಗಮ್ಮಾಗ ಏಸಿರಬೇಕು, ಮರಗಮ್ಮಾಗ ಏಸಿರಬೇಕು, ಜಗ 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 ಹೊಳೆತಿರಬೇಕು. ಬಾರೆ ನನ್ನ ಬೋರಮ್ಮ
ನೋಡ್ರಿ, ಈಗ ಐದು ಸುತ್ತೆಲ್ಲ ಮುಗೀತು. ಈಗ ಮಂಗಳಾರತಿ ಮಾಡ್ಲತ್ತಾರ ನೋಡ್ರಿ ದೇವಿಗೆ. ಇಲ್ಲಿ ಹೊರಗಡೆ ಇಲ್ಲಿ ಕರ್ಪೂರ ಅದು ಹಿಡಿದಾರ ನೋಡ್ರಿ ಬ್ರದರ್ಸು. ಈಗ ಮಂಗಳಾರತಿ ಸ್ಟಾರ್ಟ್ ಆಗ್ಯದ, ತುಂಬ ಚೆನ್ನಾಗಿ ಮಾಡ್ಲಿಕತ್ತಾರ ನೋಡ್ರಿ. ಈಗ ದೇವ್ರ ಪೂಜೆ ಮಾಡ್ಲಿಕತ್ತಾರ, ಎಲ್ರಿಗೂ ಮಂಗಳಾರತಿ ಕೊಡ್ಲಕತ್ತಾರ ನೋಡ್ರಿ ಅರ್ಚಕರು. ಒಂದು ಸ್ವಲ್ಪ ನೆಗಡಿ ಬಂದದ, ಕ್ಷಮೆ ಇರಲಿ, ಧ್ವನಿ ಸರಿ ಇಲ್ಲ ನಂದು, ಸ್ವಲ್ಪ ನೆಗಡಿ ಅಟ್ಯಾಕ್ ಆಗ್ಯದ ನೋಡ್ರಿ. ನೋಡ್ರಿ, ಎಲ್ಲರೂ ಮಂಗಳಾರತಿ ತಗೊಂಡ್ರು. ಹಾಗೆ ನೋಡ್ರಿ, ಇಲ್ಲಿ ಮಸಾಲೆ ರೈಸ್ ಮಾಡ್ಸ್ಯಾರು, ಅಲ್ಲಿಂದ ಶಿರಾ ಮಾಡ್ಸ್ಯಾರು. ಎಲ್ಲರೂ ಈಗ ಪ್ರಸಾದ ತಗೊಳ್ಳೋದಕ್ಕೆ ಎಲ್ಲರೂ ಸಾಲಾಗಿ ಕುಳಿತುಕೊಂಡಾರ. ಈಗ ನಾವು ಈಗ ಪ್ರಸಾದ ತಗೊಳ್ಳೋಣ. ಹೇಳಿದ್ನೆಲ್ಲ, ಭಾಳ ಪವರ್ಫುಲ್ ಐತಿ ದೇವರು. ಇಲ್ಲಿ ಹುಣ್ಣಿಮೆಗೆ, ಅಮಾವಾಸ್ಯೆಗೆ ಇಲ್ಲಿ ಅನ್ನ ಪ್ರಸಾದ ಇರ್ತೈತಿ. ಎಲ್ಲರೂ ಒಗ್ಗಟ್ಟಿನಿಂದ, ಎಲ್ಲರೂ ಏರಿಯಾದನವರು, ಚಿಕ್ಕವ್ರು ಹಿಡಿದು ದೊಡ್ಡವ್ರ ತನಕ ಒಗ್ಗಟ್ಟಿನಿಂದ, ಯಾರೂ ಕರೀದಿಲ್ಲ ನೋಡ್ರಿ. ಆ ಸಮಯ ಆಯ್ತಂದ್ರೆ ಎಲ್ಲರೂ ತಮ್ಮ ತಮ್ಮ ಮನೆಯಿಂದ ಬಂದು ಈ ಥರ ಎಲ್ಲರೂ ಒಂದುಗೂಡಿ ಈ ಥರ ಭಜನೆ ಮಾಡೋದು, ಭಕ್ತಿಗೀತೆಯಿಂದ ದೇವಿಗೆ ಸೇವೆ ಮಾಡೋದು, ಈ ಥರ ಚೆನ್ನಾಗಿ ಮಾಡ್ತಾರೆ. ಈಗೆಲ್ಲ ಆದ ನಂತರ ಈಗ ಪ್ರಸಾದ ಸ್ಟಾರ್ಟ್ ಆಗೈತಿ. ಬರ್ರಿ ಪ್ರಸಾದ ತಗೊಳ್ಳೋಣ. ಇಂಥ ಪ್ರಸಾದ ಎಲ್ಲೂ ಸಿಗೋದಿಲ್ಲ, ಯಾಕಂದ್ರೆ ದೇವರ ಪ್ರಸಾದ. ನಾವು ರಜಕ್ಕಂತೇಳಿ ಊರಿಗೆ ಬಂದೀವಿ ಮಕ್ಳು ಕರ್ಕೊಂಡು. ನಾವು ಈ ದೇವಿ ಪ್ರಸಾದ ತಗೊಂಡು ಧನ್ಯರಾಗೋಣ. ನೋಡಿರಿ, ಯಾರೆಲ್ಲ ಮರಗಮ್ಮ ದೇವಿ, ದುರ್ಗಮ್ಮ ದೇವಿ ಭಕ್ತರಿದ್ದೀರಿ, ಪ್ಲೀಸ್ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿರಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಮತ್ತೆ ಒಂದು ಹೊಸ ವಿಡಿಯೋದೊಳಗೆ, ನ್ಯೂ ವಿಡಿಯೋದೊಳಗೆ ಸಿಗೋಣ. Take care, bye.